What does it mean to trust God fully? ದೇವರಲ್ಲಿ ನಂಬಿಕೆ ಹೇಗಿರುತ್ತದೆ? ಜ್ಞಾನೋಕ್ತಿ 3ನೇ ಅಧ್ಯಾಯ 5 ಮತ್ತು 6ನೇ ವಾಕ್ಯ. ಯೆಹೋವನಲ್ಲಿ ಸಂಪೂರ್ಣವಾಗಿ ಭರವಸೆ ಇಡು, ನಿನ್ನ ಸ್ವಂತ ಜ್ಞಾನವನ್ನು ಅವಲಂಬಿಸಬೇಡ. ನಿನ್ನ ಎಲ್ಲ ಕಾರ್ಯಗಳಲ್ಲಿ ಆತನನ್ನು ಜ್ಞಾಪಿಸಿಕೋ, ಆಗ ಆತನು ನಿನಗೆ ಸಹಾಯ ಮಾಡುವನು. ಏನು ಹೇಳ್ತಾ ಇದೆ ಜ್ಞಾನೋಕ್ತಿ? ನಾವು ದೇವರಲ್ಲಿ ಸಂಪೂರ್ಣವಾಗಿ ಭರವಸೆ ಇಡಬೇಕು. ದೇವ್ರನ್ನ ಸಂಪೂರ್ಣವಾಗಿ ನಂಬಬೇಕು ನಾವು. ಬರೀ ಕಷ್ಟ ಬಂದಾಗಲ್ಲ, ಯಾವುದೋ ಒಂದು ಇಕ್ಕಟ್ಟಿನಲ್ಲಿ ಸಿಗಾಕೊಂಡಾಗ ಮಾತ್ರ ಅಲ್ಲ, ಸಂಪೂರ್ಣವಾಗಿ ನಮ್ಮ ಎಲ್ಲ ಹೃದಯ, ಮನಸ್ಸು ಪ್ರತಿಯೊಂದರಲ್ಲಿ ದೇವರನ್ನು ಸಂಪೂರ್ಣವಾಗಿ ದೇವ್ರನ್ನ ನಂಬಬೇಕು. ಅವ್ರು ಇದ್ದಾರೆ ನಮಗೆ, ಅವ್ರು ನಮ್ಮನ್ನು ಕಾಪಾಡ್ತಾರೆ, ಅವ್ರು ನಮಗೆ ಸಹಾಯ ಮಾಡ್ತಾರೆ, ದೇವ್ರು ನನ್ನ ಜೊತೆ ಇದ್ದಾರೆ. ಆ ಒಂದು ಬಲವಾದ ನಂಬಿಕೆ ಸಂಪೂರ್ಣವಾಗಿ ಸಂಪೂರ್ಣವಾಗಿ ನಮ್ಮನ್ನ ನಾವು ದೇವರಿಗೆ ಒಪ್ಪಿಸಿ, ನೀನು ನನ್ನನ್ನು ನಡೆಸು, ನಡೆಸೇ ನಡೆಸ್ತೀಯ ನೀನು, ನನ್ನ ಕಷ್ಟಗಳಿಗೆ ನೀನು ಪರಿಹಾರ ಕೊಟ್ಟೇ ಕೊಡ್ತೀಯ. ಆ ರೀತಿ ಒಂದು ಸಂಬಂಧ ದೇವ್ರ ಜೊತೆ ಇರಬೇಕು ನಮಗೆ. ನಾವು ಸಂಪೂರ್ಣವಾಗಿ ದೇವರಿಗೆ ವಿಧೇಯತೆಯಾಗಿ ದೇವ್ರನ್ನ ನಂಬಬೇಕು. ಎರಡನೇ ಭಾಗ ವಾಕ್ಯ ಹೇಳುತ್ತೆ, ನಿನ್ನ ಸ್ವಂತ ಜ್ಞಾನವನ್ನು ಅವಲಂಬಿಸಬೇಡ. ಸೊ ನಮ್ಮ ಇಷ್ಟ ಬಂದಂಗೆ ನಾವು ಜೀವನ ಮಾಡೋಕ್ಕೆ ಆಗಲ್ಲ. ನಮ್ಮ ಬುದ್ಧಿ ಕಮ್ಮಿ, ನಮ್ಮ ದೃಷ್ಟಿ ಕಮ್ಮಿ, ನಮಗೆ ಪ್ರತಿಯೊಂದು ಅರ್ಥ ಆಗಲ್ಲ, ಪ್ರತಿಯೊಂದು ನಮಗೆ ಗೊತ್ತಿಲ್ಲ ನಮಗೆ. ಸೊ ನಮ್ಮ ವಿಚಾರದ ಥರ ನಾವು ಜೀವನ ಮಾಡಬಾರ್ದು. ಸೊ ನಮ್ಮ ಜೀವನದ ಪ್ರಕಾರ ನಾವು ಜೀವನ ಮಾಡಿಕೊಂಡು ದೇವ್ರು ನನಗೆ ಸಹಾಯ ಮಾಡ್ತಾರೆ ಅಂದರೆ ತಪ್ಪು. ದೇವರ ದಾರಿಯಲ್ಲಿ ನಡೆದು ದೇವರ ವಾಕ್ಯದ ಪ್ರಕಾರ ನಡಿಬೇಕಾದ್ರೆ ದೇವ್ರನ್ನ ಸಂಪೂರ್ಣವಾಗಿ ನಂಬಿದ್ರೆ ಅವ್ರು ಸಹಾಯ ಮಾಡ್ತಾರೆ. ನಮ್ಮ ಇಷ್ಟ ಬಂದಂಗೆ ನಾವು ಜೀವನ ಮಾಡಿಕೊಂಡು ನಮ್ಮ ಆಲೋಚನೆ ಪ್ರಕಾರ ನಮ್ಮ ಪ್ಲ್ಯಾನ್, ನಾವೇ ಒಂದು ಪ್ಲ್ಯಾನ್ ಹಾಕ್ಕೊಂಡು ನಾನು ಈ ಥರ ಮಾಡ್ತೀನಿ, ಆ ಥರ ಮಾಡ್ತೀನಿ, ನನಗೆ ಬುದ್ಧಿ ಇದೆ, ನನಗೆ ಜ್ಞಾನ ಇದೆ, ನನಗೆಲ್ಲ ಗೊತ್ತು ಅಂತ ಹೋದಾಗ ಅದು ಫೇಲ್ ಆಗುತ್ತೆ. ಯಾಕೆಂದರೆ ನಾವು ಮನುಷ್ಯರು, ನಮಗೆಲ್ಲ ಗೊತ್ತಿರಲ್ಲ.
ಸೊ ವಾಕ್ಯ ಹೇಳುತ್ತೆ, ನಮ್ಮ ಸ್ವಂತ ಜ್ಞಾನವನ್ನು ನಂಬಬೇಡ, ಅವಲಂಬಿಸಬೇಡ, ನಮ್ಮ ವಿಚಾರ ಪ್ರಕಾರ ನಾವು ನಡಿಬಾರ್ದು. ನಮ್ಮ ಆಲೋಚನೆ ಪ್ರಕಾರ ನಾವೇನೋ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಅದು ಆಗಲ್ಲ ಅದು. ಏಕೆಂದರೆ ದೇವರು ತುಂಬ ದೊಡ್ಡವರು, ಪ್ರತಿಯೊಂದು ವಿಷಯ ದೇವರಿಗೆ ಗೊತ್ತಿರುತ್ತೆ. ಯಾವ್ದು ಸರಿ ಯಾವ್ದು ತಪ್ಪು ಅಂತ ದೇವರಿಗೆ ಗೊತ್ತಿರುತ್ತೆ. ನಾವು ಆ ದೇವರನ್ನು ನಂಬಿ ಆ ದೇವರ ಮೇಲೆ ಭರವಸೆ ಇಟ್ಟು, ನನಗೇನು ಗೊತ್ತಿಲ್ಲ ರಾಜ, ನೀನು ತೋರಿಸಿದ ದಾರಿಯಲ್ಲಿ ನಾನು ನಡೀತೀನಿ, ನನ್ನ ವಿಚಾರ ಬೇಡ, ನನ್ನ ಜ್ಞಾನ ಬೇಡ, ನನ್ನ ಶಕ್ತಿ ಬೇಡ, ನಿನ್ನ ಆಲೋಚನೆಯಂತೆ ನಿನ್ನ ಚಿತ್ತದಂತೆ ನಿನ್ನ ದಾರಿಯಲ್ಲಿ ನನ್ನನ್ನು ನಡೆಸು. ಅವಾಗ ನಾವು ಬದಲಾಗ್ತೀವಿ ನಾವು. ಯಾಕೆಂದರೆ ನಾವು ಮನುಷ್ಯರಾಗಿ ಸಣ್ಣವ್ರು, ನಾವು ವೀಕ್, ನಾವು ದುರ್ಬಲ, ನಾವು ಜ್ಞಾನ ಕಮ್ಮಿ, ಬುದ್ಧಿ ಕಮ್ಮಿ, ವಿವೇಕ ತಿಳುವಳಿಕೆ ಕಮ್ಮಿ, ಎಲ್ಲ ಗೊತ್ತಿರಲ್ಲ ನಮಗೆ. ಆದರೆ ದೇವರಿಗೆ ಸಂಪೂರ್ಣವಾಗಿ ನಾವು ವಿಧೇಯತೆ ಆದಾಗ ದೇವರ ಜ್ಞಾನ, ದೇವರ ಆಲೋಚನೆ, ಪವಿತ್ರಾತ್ಮ ಬಂದು ನಮ್ಮೊಳಗಿದ್ದಾಗ ನಮ್ಮ ವಿಚಾರ ಬದಲಾಗತ್ತೆ, ನಮ್ಮ ದಾರಿ ಬದಲಾಗತ್ತೆ, ನಾವು ಬದಲಾಗ್ತೀವಿ. ನಾವು ಮುಂದ್ಗಡೆ ಎಲ್ಲ ಕಾಣಿಸಲ್ಲ ನಮಗೆ ಮುಂದೆ ಏನಾಗತ್ತೆ ಅಂತ. ಆದರೆ ಒಂದು ದೇವರ ಮೇಲೆ ನಂಬಿಕೆ, ದೇವರ ಮೇಲೆ ಭರವಸೆ ನಮಗೆ. ದೇವರು ನಮ್ಮ ಕೈ ಬಿಡೋದಿಲ್ಲ, ದೇವರು ನಮಗೆ ಮೋಸ ಮಾಡಲ್ಲ, ಖಂಡಿತ ಒಳ್ಳೇದು ಮಾಡ್ತಾರೆ, ದೇವರು ನನ್ನ ಕರೆದಿದ್ದಾರೆ. ಮುಂದಿನ ಭಾಗ ಹೇಳುತ್ತೆ, ನಿನ್ನ ಎಲ್ಲ ಕಾರ್ಯಗಳಲ್ಲಿ ಆತನನ್ನು ಜ್ಞಾಪಿಸಿಕೋ, ಆಗ ಆತನು ನಿನಗೆ ಸಹಾಯ ಮಾಡುವನು. ಎಲ್ಲ ಕಾರ್ಯಗಳಲ್ಲಿ, ಸಣ್ಣದಾಗಿರ್ಬೋದು ವಿಷಯ, ದೊಡ್ಡದಾಗಿರ್ಬೋದು, ಸುಲಭ ಆಗಿರ್ಬೋದು, ಕಷ್ಟ ಆಗಿರ್ಬೋದು, ಏನೇ ಆಗಿರ್ಬೋದು, ಎಲ್ಲ ವಿಷಯಗಳನ್ನು, ಎಲ್ಲ ಕಾರ್ಯಗಳನ್ನು, ಎಲ್ಲ ಕೆಲಸಗಳನ್ನು ನಾವು ದೇವರಿಗೆ ಒಪ್ಪಿಸ್ಕೋಬೇಕು. ದೇವರೇ, ನೀನು ನಡೆಸು, ನಿನ್ನ ಪ್ರಕಾರ ನಡೆಸು, ನಿನ್ನ ವಿಚಾರದಂತೆ ನಡೆಸು, ನಿನ್ನ ಚಿತ್ತದಂತೆ ನಡೆಸು, ನನ್ನ ವಿಚಾರ ಬೇಡ. ಆಗ ಆತನು ನಿನಗೆ ಸಹಾಯ ಮಾಡು. ಇದು ಅರ್ಥ ಮಾಡ್ಕೋಬೇಕು. ನಮ್ಮ ಇಷ್ಟ ಬಂದಂಗೆ ನಾವು ಜೀವನ ಮಾಡಿಕೊಂಡು ಇರಬೇಕಾದ್ರೆ ದೇವರು ಸಹಾಯ ಮಾಡು ಅಂದರೆ ಮಾಡದೇ ಇರ್ಬೋದು. ಯಾಕೆಂದರೆ ನಮ್ಮ ದಾರಿ ದೇವ್ರ ದಾರಿಗೆ ವಿರುದ್ಧ ಆಗಿದ್ರೆ ದೇವರೇನೋ ಒಳ್ಳೇದು ಮಾಡಬೇಕು ಅಂತ ನಮ್ಮ ಜೀವನದಲ್ಲಿ ಇರ್ತಾರೆ. ನಾವ್ಯಾವುದೋ ಒಂದು ಚಿಕ್ಕ ದಾರಿ ಹಿಡ್ಕೊಂಡಿರ್ತೀವಿ, ಅಡ್ಡ ದಾರಿ ಹಿಡ್ಕೋತೀವಿ, ಬೇರೆ ದಾರಿಯಲ್ಲಿ ಹೋಗ್ತಿರ್ತೀವಿ ನಾವು. ಅವಾಗ ನಾವು ದೇವ್ರಿಗೆ ಪ್ರಾರ್ಥನೆ ಮಾಡಿ, ದೇವರೇ ಇದನ್ನ ನಡೆಸು, ಇದನ್ನ ನಡೆಸು ಅಂದರೆ ಕೆಲವು ಸಾರಿ ದೇವ್ರು ನಡೆಸಲ್ಲ, ಕಾಯ್ತಾರೆ ನಿಮಗೋಸ್ಕರ. ಯಾವಾಗ ಇವರು ಚೇಂಜ್ ಆಗ್ತಾರೆ, ಯಾವಾಗ ಇವರು ನನ್ನ ಕಡೆಗೆ ತಿರ್ಕೋತಾರೆ. ನೀವು ಯಾವಾಗ ದೇವ್ರ ಕಡೆ ತಿರ್ಕೋತೀರೋ, ಯಾವಾಗ ನೀವು ದೇವರಿಗೆ ಸಂಪೂರ್ಣವಾಗಿ ವಿಧೇಯತೆ ಆಗ್ತೀರೋ, ನಂತರ ಬೇಡ, ನಿಂತರ ನೋಡ್ಕೋಣ, ನನ್ನ ಆಸೆ ಬೇಡ, ನಿನ್ನ ಚಿತ್ತದಂತೆ ನನ್ನನ್ನು ನಡೆಸು ಅಂದಾಗ ನಾವು ಅದ್ಭುತ ನೋಡ್ತೀವಿ, ನಾವು ದೇವರನ್ನು ಅನುಭವಿಸ್ತೀವಿ ನಾವು.
ನಮ್ಮ ಕಾರ್ಯಗಳೆಲ್ಲ ಸಫಲವಾಗುತ್ತವೆ. ಬನ್ನಿ ಪ್ರಾರ್ಥನೆ ಮಾಡೋಣ. ದೇವರೇ, ನನ್ನ ಜೀವನವನ್ನು ಬದಲಾಯಿಸು, ನನ್ನನ್ನು ಬದಲಾಯಿಸು. ನಾನು ಸ್ವಂತ ಜ್ಞಾನದಲ್ಲಿ ನನ್ನ ಜೀವನ ಮಾಡಬಾರದು. ನನ್ನ ಜೀವನ ನಿನ್ನಲ್ಲಿರಬೇಕು. ನಾನು ನಿನ್ನ ಪ್ಲ್ಯಾನ್ ಪ್ರಕಾರ ನೀನು ನನಗೆ ಯಾವ ಗುರಿ ಹಿಡಿದಿದ್ದೀಯ ಆ ರೀತಿಯಲ್ಲಿ, ಆ ದಾರಿಯಲ್ಲಿ ನನ್ನನ್ನು ನಡೆಸು. ನಿನ್ನ ಚಿತ್ತದಂತೆ ನನ್ನನ್ನು ನಡೆಸು. ಏಕೆಂದರೆ ನನ್ನ ವಿಚಾರ ಚಿಕ್ಕದು, ನಿನ್ನ ವಿಚಾರ ದೊಡ್ಡದು, ನಿನ್ನ ಆಲೋಚನೆ ದೊಡ್ಡದು. ನಿನ್ನ ಆಲೋಚನೆ ವಿಚಾರ ತಂತೆ ನನ್ನನ್ನು ಕೈ ಹಿಡಿದು ನಡೆಸಪ್ಪ. ನನ್ನ ಹೃದಯದಲ್ಲಿ ನಿನ್ನ ಮೇಲೆ ನಂಬಿಕೆ ಹೆಚ್ಚಾಗಲಿ. ನನಗೆ ನಿನ್ನ ಮೇಲೆ ನಂಬಿಕೆ ಇರಲಿ, ದುಡ್ಡಿನ ಮೇಲಲ್ಲ, ಜನಗಳ ಮೇಲಲ್ಲ, ಸಂಬಂಧಿಕರ ಮೇಲಲ್ಲ, ನನ್ನ ಮೇಲೂ ಅಲ್ಲ, ನಿನ್ನ ಮೇಲೆ. ನೀನು ದೊಡ್ಡವನು, ಪರಿಶುದ್ಧ ದೇವರು. ನಿನ್ನ ಮೇಲೆ ನಾನು ನಂಬಿಕೆ ಇಟ್ಟು, ನಿನ್ನ ಮೇಲೆ ನಾನು ಭರವಸೆ ಇಟ್ಟು ಜೀವನ ಮಾಡಲು ಸಹಾಯ ಮಾಡು. ಯೇಸು christ ನ ನಾಮದಲ್ಲಿ ಬೇಡ್ತಾ ಇದ್ದೇನೆ, ಆಮೆನ್.